ಸಿದ್ದರಾಮಯ್ಯ ಈ ರಾಜ್ಯದ ಜನತೆಯ ಅಹಿಂದ ವರ್ಗದ ಕೂಗು ಅಹಿಂದ ವರ್ಗದ ಬೆಂಬಲ ಹಾಗೂ ಎಲ್ಲ ವರ್ಗದ ಜನರ ಬೆಂಬಲ ಹಾಗೂ ಶಾಸಕರ ಬೆಂಬಲ ಅತಿ ಹೆಚ್ಚು ಶಾಸಕ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಶಾಸಕರ ಬೆಂಬಲ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ ಇದೆಲ್ಲ ಹೂವು ಇದೆಲ್ಲ ಬರೀ ಕ ಕಟ್ಟು ಕಥೆಗಳು ಟಿ ಮೀಡಿಯಾದವರು ಟಿ ಆರ್ ಪಿಗೋಸ್ಕರ ಇದನ್ನ ಹುಟ್ಟು ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರವೇ ಐದು ವರ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಐದು ವರ್ಷ ಸುಭಿಕ್ಷವಾಗಿ ರಾಜ್ಯವನ್ನು ಆಳ್ತಾರೆ ಸಿದ್ದರಾಮಯ್ಯವರು ಅಕಸ್ಮಾತ್ಗೆ ಏನಾರ ಸಿದ್ದರಾಮಯ್ಯವರು ಏನಾರ ರಾಜೀನಾಮೆ ಕೊಡ್ತಾರೆ ಅಂತ ಅನ್ನೋದಾದ್ರೆ ಈ ರಾಜ್ಯದಲ್ಲಿ ಎಲ್ಲ ವರ್ಗದಲ್ಲೂವೇ ಕೋಲಾಹಲಗಳಿದ್ದು ಗ್ರಾಮ ಗ್ರಾಮಗಳಲ್ಲಿ ಹಾಗೂ ಎಲ್ಲ ಪ್ರಾಂತ್ಯಗಳಲ್ಲೂ ಇದೊಂದು ದೊಡ್ಡ ಹೋರಾಟ ನಡೀತದೆ ಈ ವಿಚಾರದಿಂದ ನಾನು ಹೇಳ್ತಾ ಇರೋದೇನೆಂದ್ರೆ ರಾಜ್ಯದ ಹಿತದೃಷ್ಟಿಯಿಂದ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗ್ಬ ಆಗಿ ಆಳ್ವಿಕೆ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಈ ರಾಜ್ಯದ ಜನತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ನೇತೃತ್ವವನ್ನು ಇಷ್ಟಪಟ್ಟು ಇವತ್ತು ರಾಜ್ಯದಲ್ಲಿ ಸರ್ಕಾರವನ್ನು ಆಳ್ವಿಕೆ ಮಾಡೋದಕ್ಕೆ ಬಹುಮತ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವ್ರ ಯಾವ್ದು ಯಾವುದೇ ಕಾರಣಕ್ಕೆ ಏನಾರು ರಾಜ್ಯದಿಂದ ಕೆಳಗಿಳಿಸ್ತಾರೆ ಅಂತಂತಂದರೆ ಹೈಕಮಾಂಡ್ ವಿರುದ್ಧನೇ ಆಗಲಿ ಯಾರ ವಿರುದ್ಧನೇ ಆಗಲಿ ಈ ಸರ್ಕಾರದಲ್ಲಿ ಬಹುಮತ ಇರೋದು ಶಾಸಕರ ಬಹುಮತ ಇರೋದು ರಾಜ್ಯದ ಬಹುಮತ ಇರೋದು ಈ ದೇಶದ ಬಹುಮತ ಇರೋದು ಸಿದ್ದರಾಮಯ್ಯವ್ರಿಗೆ ಸಿದ್ದರಾಮಯ್ಯರ ಸಿದ್ದರಾಮಯ್ಯವ್ರನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸ್ಬಾರ್ದು ಅಂತ ನಾವು ಕೇಳ್ಕೊತಾ ಇದ್ದೀವಿ ಮಾಡ್ತೀನಿ ಅಂತ ಹೇಳಿದ್ವಿ ಸರ್ ಯಾರಾದರೂ ಆಗಲಿ ನಾವು ಏನು ಆಗ್ಬಾರ್ದು ಅಂತೇನಿಲ್ಲ ಅವ್ರಿಗೂ ಆಸೆ ಆಕಾಂಕ್ಷೆಗಳಿದೆ ಆದರೆ ಈ ಸಂದರ್ಭದಲ್ಲಿ ಎಲ್ಲ ಕಡೆ ಬಿ ಜೆ ಪಿ ಅಧಿಕಾರದಲ್ಲಿರೋದ್ರಿಂದ ಬಿ ಜೆ ಪಿ ಅವ್ರಿಗೆ ಈ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೊಟ್ಟರೆ ಇಲ್ಲಿ ಏನೇನೋ ಬೇರೆ ಬೇರೆ ರೀತಿ ಕುತಂತ್ರಗಳು ನಡೀತದೆ ಸರ್ಕಾರನ ಸುಭಿಕ್ಷವಾಗಿ ಆಳ್ವಿಕೆ ಮಾಡೋದಕ್ಕೆ ಬಿಟ್ಕೊಡೋಲ್ಲ ಬಿಜೆಪಿ ಅವರು ಸಿದ್ದರಾಮಯ್ಯ ಅವರು ಎಲ್ಲ ಎಲ್ಲಾ ರೀತಿಯಲ್ಲೂ ಒಂದು ಇದರನ್ನ ಚೆನ್ನಾಗಿ ಕಟ್ಟನಿಟ್ಟಾಗಿ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಆಳ್ವಿಕೆ ಮಾಡಿದ್ರೆ ಅದು ಚೆಂದ ಈ ಈ ಸಮಯದಲ್ಲಿ ಬೇರೆ ರಾಜ್ಯಗಳಿಗೆ ನೋಡ್ಕೊಂಡ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭಿಕ್ಷವಾಗಿದೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೇರೆಯವರು ಕೊಟ್ರೆ ಅದು ಅಲ್ಗಡ ಪರಿಸ್ಥಿತಿ ಬರುತ್ತೆ ಈ ಸರ್ಕಾರ ಬಿದೋಗುತ್ತೆ ಅನ್ನೋ ನಾನು ಒಂದು ನನ್ನ ಅಭಿಪ್ರಾಯ ಹಾಗೂ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ ಸಿದ್ದರಾಮಯ್ಯ ಈ ರಾಜ್ಯದ ಜನತೆಯ ಅಹಿಂದ ವರ್ಗದ ಕೂಗು ಅಹಿಂದ ವರ್ಗದ ಬೆಂಬಲ ಹಾಗೂ ಎಲ್ಲಾ ವರ್ಗದ ಜನರ ಬೆಂಬಲ ಹಾಗೂ ಶಾಸಕರ ಬೆಂಬಲ ಅತಿ ಹೆಚ್ಚು ಸಾಧಕ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಶಾಸಕರ ಬೆಂಬಲ ಏನಾರ ಅಕಸ್ಮಾತ್ ಏನಾರ ಇವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ ಸರ್ಕಾರ ಡಿಸಾಲ್ವ್ ಆಗಿ ಮತ್ತೆ ಚುನಾವಣೆಗೆ ಹೋಗ್ಬೇಕಾಗುತ್ತೆ ಆ ಸಂದರ್ಭ ಬೇಡ ಐದು ವರ್ಷ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಲಿ ಸುಭಿಕ್ಷವಾಗಿರಲಿ ಈ ದೇಶದಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರ ಬಂದ ಮೇಲೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗಿದೆ ಅನ್ನೋದು ನಿಮಗೆ ಗೊತ್ತು ಸಿದ್ದರಾಮಯ್ಯವರು ಅಂತ ಈ ಚಾಮುಂಡೇಶ್ವರಿ ವರಪುತ್ರ ಅವರ ಈ ಚಾಮುಂಡೇಶ್ವರಿ ಆಶೀರ್ವಾದರ ಘಟ್ಟ ಸಿದ್ದರಾಮಯ್ಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ ಈ ನಾಡಿನ ಜನತೆಯ ಅಭಿಪ್ರಾಯ ಶಾಸಕರ ಬೆಂಬಲ ಏನಾರ ಅಕಸ್ಮಾತ್ ಏನಾರ ಇವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ ಸರ್ಕಾರ ಡಿಸಾಲ್ವ್ ಆಗಿ ಮತ್ತೆ ಚುನಾವಣೆಗೆ ಹೋಗ್ಬೇಕಾಗುತ್ತೆ ಆ ಸಂದರ್ಭ ಬೇಡ ಐದು ವರ್ಷ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಲಿ ಸುಭೀಕ್ಷವಾಗಿರ್ಲಿ ಈ ದೇಶದಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರ ಬಂದ ಮೇಲೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗಿದೆ ಅನ್ನೋದು ನಿಮಗೆ ಗೊತ್ತು ಸಿದ್ದರಾಮಯ್ಯವ್ರ ಈ ಚಾಮುಂಡೇಶ್ವರಿ ಹೊರಪುತ್ರ ಅವರ ಈ ಚಾಮುಂಡೇಶ್ವರಿ ಆಶೀರ್ವಾದ ಗಂಟ ಗಂಟೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ ಈ ನಾಡಿನ ಜನತೆಯ ಅಭಿಪ್ರಾಯ ಸಿದ್ದರಾಮಯ್ಯನವ್ರಿಗೆ ಈ ರಾಜ್ಯದ ಜನತೆಯ ಅಹಿಂದ ವರ್ಗದ ಕೂಗು ಅಹಿಂದ ವರ್ಗದ ಬೆಂಬಲ ಹಾಗೂ ಎಲ್ಲಾ ವರ್ಗದ ಜನರ ಬೆಂಬಲ ಹಾಗೂ ಶಾಸಕರ ಬೆಂಬಲ ಅತಿ ಹೆಚ್ಚು ಶಾಸಕ ಶಾಸಕರ ಬೆಂಬಲ ಸಿದ್ದರಾಮಯ್ಯವ್ರಿಗೆ ಇದೆ ಶಾಸಕರ ಬೆಂಬಲ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ ಇದೆಲ್ಲ ಹೂವಾಪೋಗಳು ಇದೆಲ್ಲ ಬರೀ ಕ ಕಟ್ಟು ಕಥೆಗಳು ಟಿ ಮೀಡಿಯಾದವರು ಟಿ ಆರ್ ಪಿಗೋಸ್ಕರ ಇದನ್ನ ಹುಟ್ಟು ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರವೇ ಐದು ವರ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಐದು ವರ್ಷ ಸುಭಿಕ್ಷವಾಗಿ ರಾಜ್ಯವನ್ನು ಆಳ್ತಾರೆ ಸಿದ್ದರಾಮಯ್ಯವರು ಅಕಸ್ಮಾತ್ಗೆ ಏನಾರ ಸಿದ್ದರಾಮಯ್ಯವರು ಏನಾರ ರಾಜೀನಾಮೆ ಕೊಡ್ತಾರೆ ಅಂತನ್ನೋದಾದರೆ ಈ ರಾಜ್ಯದಲ್ಲಿ ಎಲ್ಲ ವರ್ಗದಲ್ಲೂ ಕೋಲಾಹಲಗಳಿದ್ದು ಗ್ರಾಮ ಗ್ರಾಮಗಳಲ್ಲಿ ಹಾಗೂ ಎಲ್ಲ ಪ್ರಾಂತ್ಯಗಳಲ್ಲೂ ಇದೊಂದು ದೊಡ್ಡ ಹೋರಾಟ ನಡೀತದೆ ಈ ವಿಚಾರದಿಂದ ನಾನು ಹೇಳ್ತಾ ಇರೋದೇನಂದ್ರೆ ರಾಜ್ಯದ ಹಿತದೃಷ್ಟಿಯಿಂದ ಸಿದ್ದರಾಮಯ್ಯವರು ಐದು ವರ್ಷ ಮುಖ್ಯಮಂತ್ರಿ ಆಗ ಆಗಿ ಆಳ್ವಿಕೆ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಈ ರಾಜ್ಯದ ಜನತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ನೇತೃತ್ವವನ್ನು ಇಷ್ಟಪಟ್ಟು ಇವತ್ತು ರಾಜ್ಯದಲ್ಲಿ ಸರ್ಕಾರವನ್ನು ಆಳ್ವಿಕೆ ಮಾಡೋದಕ್ಕೆ ಬಹುಮತ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವ್ರನ್ನ ಯಾವ್ದಾರ ಯಾವುದೇ ಕಾರಣಕ್ಕೆ ಏನಾದ್ರು ರಾಜ್ಯದಿಂದ ಕೆಳಗಿಳಿಸ್ತಾರೆ ಅಂತಂತಂದರೆ ಹೈಕಮಾಂಡ್ ವಿರುದ್ಧನೇ ಆಗಲಿ ಯಾರ ವಿರುದ್ಧನೇ ಆಗಲಿ ಈ ಸರ್ಕಾರದಲ್ಲಿ ಬಹುಮತ ಇರೋದು ಶಾಸಕರ ಬಹುಮತ ಇರೋದು ರಾಜ್ಯದ ಬಹುಮತ ಇರೋದು ಈ ದೇಶದ ಬಹುಮತ ಇರೋದು ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನ ಸಿದ್ದರಾಮಯ್ಯವ್ರನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸಬಾರ್ದು ಅಂತ ನಾವು ಕೇಳ್ಕೊತಾ ಇದ್ದೀವಿ ಮಾಡ್ತೀನಿ ಅಂತ ಹೇಳಿ ಸರ್ ಯಾರಾದರೂ ಆಗಲಿ ನಾವು ಏನು ಆಗಬಾರ್ದು ಅಂತೇನಿಲ್ಲ ಅವ್ರಿಗೂ ಆಸೆ ಆಕಾಂಕ್ಷೆಗಳಿದೆ ಆದರೆ ಈ ಸಂದರ್ಭದಲ್ಲಿ ಎಲ್ಲ ಕಡೆ ಬಿ ಜೆ ಪಿ ಅಧಿಕಾರದಲ್ಲಿರೋದ್ರಿಂದ ಬಿ ಜೆ ಪಿ ಅವ್ರಿಗೆ ಈ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೊಟ್ಟರೆ ಇಲ್ಲಿ ಏನೇನೋ ಬೇರೆ ಬೇರೆ ರೀತಿ ಕುತಂತ್ರಗಳು ನಡೀತದೆ ಸರ್ಕಾರನ ಸುಭಿಕ್ಷವಾಗಿ ಆಳ್ವಿಕೆ ಮಾಡೋದಕ್ಕೆ ಬಿಟ್ಕೊಡಲ್ಲ ಬಿ ಜೆ ಅವರು ಸಿದ್ದರಾಮಯ್ಯ ಅವರು ಎಲ್ಲ ಎಲ್ಲಾ ರೀತಿಯಲ್ಲೂ ಒಂದು ಇದರನ್ನ ಚೆನ್ನಾಗಿ ಕಟ್ಟನಿಟ್ಟಾಗಿ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಆಳ್ವಿಕೆ ಮಾಡಿದ್ರೇನೆ ಅದು ಚೆಂದ ಈ ಈ ಸಮಯದಲ್ಲಿ ಬೇರೆ ರಾಜ್ಯಗಳಿಗೆ ನೋಡ್ಕೊಂಡ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭಿಕ್ಷವಾಗಿದೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೇರೆಯವರು ಕೊಟ್ರೆ ಅದು ಅಲ್ಗಡ ಪರಿಸ್ಥಿತಿ ಬರುತ್ತೆ ಈ ಸರ್ಕಾರ ಬಿದೋಗುತ್ತೆ ಅನ್ನೋ ನಾನು ಒಂದು ನನ್ನ ಅಭಿಪ್ರಾಯ ಹಾಗೂ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ ಸಿದ್ದರಾಮಯ್ಯ ಈ ರಾಜ್ಯದ ಜನತೆಯ ಅಹಿಂದ ವರ್ಗದ ಕೂಗು ಅಹಿಂದ ವರ್ಗದ ಬೆಂಬಲ ಹಾಗೂ ಎಲ್ಲಾ ವರ್ಗದ ಜನರ ಬೆಂಬಲ ಹಾಗೂ ಶಾಸಕರ ಬೆಂಬಲ ಅತಿ ಹೆಚ್ಚು ಸಾಧಕ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಶಾಸಕರ ಬೆಂಬಲ ಏನಾರ ಅಕಸ್ಮಾತ್ ಏನಾರ ಇವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ ಸರ್ಕಾರ ಡಿಸಾಲ್ವ್ ಆಗಿ ಮತ್ತೆ ಚುನಾವಣೆಗೆ ಹೋಗ್ಬೇಕಾಗುತ್ತೆ ಆ ಸಂದರ್ಭ ಬೇಡ ಐದು ವರ್ಷ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಲಿ ಸುಭಿಕ್ಷವಾಗಿರಲಿ ಈ ದೇಶದಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರ ಬಂದ ಮೇಲೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗಿದೆ ಅನ್ನೋದು ನಿಮಗೆ ಗೊತ್ತು ಸಿದ್ದರಾಮಯ್ಯನವರು ಅಂತಾರೆ ಈ ಚಾಮುಂಡೇಶ್ವರಿ ವರಪುತ್ರ ಅವರ ಈ ಚಾಮುಂಡೇಶ್ವರಿ ಆಶೀರ್ವಾದರ ಘಟ ಸಿದ್ದರಾಮಯ್ಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ ಈ ನಾಡಿನ ಜನತೆಯ ಅಭಿಪ್ರಾಯ ಶಾಸಕರ ಬೆಂಬಲ ಏನಾರ ಅಕಸ್ಮಾತ್ ಏನಾರ ಇವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ ಸರ್ಕಾರ ಡಿಸಾಲ್ವ್ ಆಗಿ ಮತ್ತೆ ಚುನಾವಣೆಗೆ ಹೋಗ್ಬೇಕಾಗುತ್ತೆ ಆ ಸಂದರ್ಭ ಬೇಡ ಐದು ವರ್ಷ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಲಿ ಸುಭಿಕ್ಷವಾಗಿರ್ಲಿ ಈ ದೇಶದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗಿದೆ ಅನ್ನೋದು ನಿಮಗೆ ಗೊತ್ತು ಸಿದ್ದರಾಮಯ್ಯವ್ರ ಅಂತ ಈ ಚಾಮುಂಡೇಶ್ವರಿ ವರಪುತ್ರ ಅವರ ಈ ಚಾಮುಂಡೇಶ್ವರಿ ಆಶೀರ್ವಾದ ಗಂಟ ಸಿದ್ದರಾಮಯ್ಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ ಈ ನಾಡಿನ ಜನತೆಯ ಅಭಿಪ್ರಾಯ